ಯಾವುದು ಆಗ್ಬಾರ್ದು ಅಂತ ವೀಕ್ಷಕರು ಅಂದ್ಕೊಂಡಿದ್ರು, ಅದು ಮಗಳು ಜಾನಕಿ ಧಾರಾವಾಹಿಯಲ್ಲಿ ನಡೆದೇ ಹೋಯಿತು. ಮುಕ್ತ ಹುಡುಗಿ ಜಾನಕಿಗೆ ಮೋಸ ಆಗ್ಬಾರ್ದು ಅಂತ ವೀಕ್ಷಕರು ಬಯಸ್ತಿದ್ರು. ಆದ್ರೆ ಕಡೆಗೂ ಮೋಸದ ಮದುವೆಗೆ ಜಾನಕಿ ಕೊರಳೊಡ್ಡಿದ್ದಾಳೆ. ಕಡೆ ಕ್ಷಣದಲ್ಲಿ ಜಾನಕಿ ನಿರಂಜನ್ ಮದುವೆಯನ್ನ ಆನಂದ್ ಬೆಳಗೂರು ನಿಲ್ಲಿಸಬಹುದು ಅನ್ನೋ ನಿರೀಕ್ಷೆ ವೀಕ್ಷಕರಲ್ಲಿ ಇತ್ತು. ಆದ್ರೆ ಎಲ್ಲರ ನಿರೀಕ್ಷೆ ಹುಸಿಯಾಗಿದೆ. ಚಂದು ಭಾರ್ಗಿ ಪ್ಲಾನ್ ಪ್ರಕಾರ ಜಾನಕಿ ನಿರಂಜನ್ ಮದುವೆ ಸರಾಗವಾಗಿ ನೆರವೇರಿದೆ. ಮದುವೆ ನಡೆಯುತ್ತಿದ್ದ ಜಾಗಕ್ಕೆ ಆನಂದ್ ಬೆಳಗೂರು ಬಂದ್ರೂ ಮದುವೆ ನಿಲ್ಲಿಸಲಿಲ್ಲ. ಇತ್ತ ಸತ್ಯವನ್ನ ತಿಳಿದುಕೊಳ್ಳದೆ ಅಪ್ಪ ಅಮ್ಮನ ಮಾತು ನಂಬಿಕೊಂಡು ನಿರಂಜನ್ ಅವರನ್ನ ಜಾನಕಿ ಮದುವೆಯಾಗಿದ್ದಾಳೆ. ನಿರಂಜನ್ I A S Officer ಅಂತ ಜಾನಕಿ ಇನ್ನೂ ನಂಬಿಕೊಂಡಿದ್ದಾಳೆ. ನಿರಂಜನ್ ಬಗ್ಗೆ ಸತ್ಯ ಗೊತ್ತಿದ್ರು ಅದನ್ನ ಮಗಳಿಗೆ ಹೇಳೋ ಧೈರ್ಯವನ್ನ ತಾಯಿ ರಶ್ಮಿ ಮಾಡ್ಲಿಲ್ಲ. ಸಾವಿರ ಸುಳ್ಳು ಹೇಳಿ ಒಂದು ಮದುವೆ ಮಾಡು ಎಂಬಂತೆ ಬರೀ ಸುಳ್ಳುಗಳಿಂದಲೇ ಜಾನಕಿ ಮದುವೆ ಮುಗಿದು ಹೋಗುತ್ತೆ. ಎಲ್ಲರಿಗೂ ಆಹ್ವಾನ ಕೊಟ್ಟು ಧಾಮ್ ಧೂಮ್ ಅಂತ ಮದುವೆ ಮಾಡಿದ್ರೆ ನಿರಂಜನ್ ಅಸ್ಲಿಯತ್ತು ಯಾರ ಮುಂದಾದ್ರೂ ಬಯಲಾಗಬಹುದು ಅನ್ನೋ ಆತಂಕದಿಂದ ಮನೆಯಲ್ಲಿಯೇ ಜಾನಕಿ ನಿರಂಜನ್ ಮದುವೆಯನ್ನ ಸರಳವಾಗಿ ಮಾಡಿ ಮುಗಿಸಿಬಿಟ್ಟಿದ್ದಾರೆ ಚಂದು ಭಾರ್ಗಿ. ಜಾನಕಿ ಕೊರಳಿಗೆ ನಿರಂಜನ್ ತಾಳಿ ಕಟ್ಟೋ ವೇಳೆಗೆ ಕರೆಕ್ಟ್ ಆಗಿ ಆನಂದ್ ಬೆಳಗೂರ್ ಎಂಟ್ರಿ ಕೊಟ್ರು. ಮದುವೆ ನಿಲ್ಲಿಸಲಿಲ್ಲ. ಸೆಕ್ಯೂರಿಟಿ ಕೂಡ ಟೈಟ್ ಆಗಿದ್ರಿಂದ ಆನಂದ್ಗೆ ಮದುವೆ ಮನೆಯೊಳಗೆ ಪ್ರವೇಶ ಸಿಗ್ಲಿಲ್ಲ. ಜಾನಕಿ ನಿರಂಜನ್ ಮದುವೆ ನಡಿಬೇಕು ಅನ್ನೋದು ಚಂದು ಭಾರ್ಗಿ ಪ್ಲಾನ್ ಆಗಿತ್ತು. ಅದನ್ನ ಚಂದು ಭಾರ್ಗಿ ಸಾಧಿಸಿಯೇ ಬಿಟ್ರು. ಜಾನಕಿ ಹಾಗೂ ನಿರಂಜನ್ ನನ್ನ ಎರಡು ಅಸ್ತ್ರಗಳು ಅಂತ ಚಂದು ಭಾರ್ಗಿ ಹೇಳಿದ್ದಾರೆ. ಈ ಅಸ್ತ್ರಗಳನ್ನ C.S.P ವಿರುದ್ಧ ಚಂದು ಭಾರ್ಗಿ ಹೇಗೆ ಪ್ರಯೋಗಿಸ್ತಾರೋ ಅನ್ನೋದನ್ನ ಕಾದ್ ನೋಡ್ಬೇಕಿದೆ. ನಿರಂಜನ್ I A S Officer ಅಲ್ಲ, ಕೇವಲ ಪದವೀಧರ ಮಾತ್ರ ಅನ್ನೋದು ಜಾನಕಿಗೆ ಗೊತ್ತಾದ್ರೆ ಆಕೆಯ ರೆಸ್ಪಾನ್ಸ್ ಹೇಗಿರಬಹುದು? ಚಂದು ಭಾರ್ಗಿಯ ಮಾಸ್ಟರ್ ಪ್ಲಾನ್ ಅರಿವಿಗೆ ಬಂದ್ರೆ ಜಾನಕಿ ಏನ್ ಮಾಡಬಹುದು ಅನ್ನೋದು ಸದ್ಯದ ಕುತೂಹಲ.